ಎಸ್, ನಮಸ್ತೆ, ಗುಡ್ ಮೋದಿಕೇರ್ ಮಾರ್ನಿಂಗ್. ನಾನು ನಿಮ್ಮ ಬಸವರಾಜ್ ಮೋದಿಕೇರ್ ಭಾರತಿಯಿಂದ. ಎಸ್, ಇವತ್ತು ನಮ್ಮ ಹೊಲದಲ್ಲಿ ಪಪ್ಪಾಯ ಬೆಳೆಗೆ ಇವತ್ತು ನಮ್ಮ ಮೋದಿಕೇರ್ ಸಂಜೀವನಿ ನೀಡ್ತಾ ಇದೀವಿ. ಕಂಪ್ಲೀಟ್ ಆಗಿ ಒಂದು ತಿಂಗಳ ಬೆಳೆ ಇದೆ. ಫಸ್ಟ್ ಡ್ರಿಂಚಿಂಗ್ ಮಾಡ್ತಾ ಇದೀವಿ. ಫಸ್ಟಿಗೆ ನಮ್ಮ ಒಂದು ಮೋದಿಕೇರ್ ಸಂಜೀವನಿ ಪ್ರಾಡಕ್ಟ್ಸ್ಗಳು ಫಸ್ಟಿಗೆ ಆಕ್ಟಿವ್ ಮ್ಯಾಕ್ಸ್. ಇದು ಕಂಪ್ಲೀಟ್ ಆಗಿ ಒಂದು ಬೆಳವಣಿಗೆ, ಬೇರುಗಳ ಸಂಖ್ಯೆ ಜಾಸ್ತಿ ಮಾಡುತ್ತೆ. ಕಂಪ್ಲೀಟ್ ಆಗಿ ನಿಮ್ಮ ಒಂದು ಯಾರಾದ್ರೂ ಪಪ್ಪಾಯ ಬೆಳೆಗಾರರಿದ್ರೆ ನಮ್ಮ ಆಕ್ಟಿವ್ ಮ್ಯಾಕ್ಸ್ ಇದು ಕಂಪ್ಲೀಟ್ ಆಗಿ ಸಾವಯವ ಗೊಬ್ಬರ ಆಗಿರುತ್ತೆ. ಹಾಗಾಗಿ ನೀವು ಒಂದು ಬ್ಯಾರಲ್ಗೆ 300, ಫಸ್ಟ್ ನೀವು ಒಂದು ತಿಂಗಳು ಬೆಳೆ ಇದ್ರೆ ಅದು 300ನ್ನ ಹಾಕೋಬೇಕು. 300 ml ಮ್ಯಾಕ್ಸ್ ಅನ್ನ ಹಾಕೋಬೇಕು. ಯಾರು ಬಳಸ್ತಾ ಇದ್ದೀರಿ ಮೋದಿ ಕೇರ್ ಗ್ರಾಹಕರು. ನೆಕ್ಸ್ಟ್ ಆಕ್ಟಿವ್ ಝೈಮ್ ಅಂತ ಹೇಳಿ, ಇದು ಕಂಪ್ಲೀಟ್ ಆಗಿ ನಿಮ್ಮ ಕಾಯಿಗಳ ಒಂದು ಗ್ರೋತ್ಗೆ ಮತ್ತು ಸೈಜ್ ಜಾಸ್ತಿ ಮಾಡುತ್ತೆ. ಮತ್ತು ನೀವು ಏನು DAP ಖಾತಾಗಳನ್ನು ಹಾಕ್ತೀರಿ, ಅದನ್ನು ಕಂಪ್ಲೀಟ್ ಆಗಿ ಮಣ್ಣಿನಲ್ಲಿ ಜಾಸ್ತಿ ಕರಗೋದಿಲ್ಲ DAP ಹಾಕೋದ್ರಿಂದ. ಆದರೆ ಇದು ಕೊಡೋದ್ರಿಂದ ಅದು ರಾಸಾಯನಿಕ ಗೊಬ್ಬರ ಕಡಿಮೆಗೊಳಿಸುತ್ತೆ. 90% ನೀವು ಒಂದು 15 ದಿನಕ್ಕೆ, ತಿಂಗಳಿಗೆ ಒಂದ್ಸಲ ಇದನ್ನ ಕೊಡ್ಕೋತ ಬಂದ್ರೆ ಸಾಕು, ಈ ತರ ಬರುತ್ತೆ ಗೊಬ್ಬರ. ಓಕೆ, ಇದು ಆಕ್ಟಿವಿಟಿ ಅಂತ ಹೇಳಿ ಕಂಪ್ಲೀಟ್ ಮೂರು ತರ ಕೆಲಸ ಮಾಡುತ್ತೆ. ಒಂದು ಸ್ಪ್ರೆಡ್ಡಿಂಗ್ ಏಜೆಂಟು, ಒಂದು ನೀವು ಗೊಬ್ಬರದಲ್ಲಿ ಮಿಶ್ರಣ ಮಾಡ್ಕೋಬಹುದು, ತೇವಾಂಶ ಹಿಡ್ಕೊಳ್ಳುತ್ತೆ. ಇವತ್ತು ಸಾಕಷ್ಟು ಜನ ರೈತರು ಅಂತ ಹೇಳಿ ನೀರಿನ ಸಮಸ್ಯೆ ನಮ್ಮ ಕಡೆ. ನೀವು ಒಂದ್ಸಲ ನೀರು ಹಾಯಿಸ್ಬಿಟ್ರೆ ಸಾಕು, 25 ಡೇಸ್ ತನಕ ಇದು ಹಸಿ ಹಿಡ್ಕೊಳ್ಳುತ್ತೆ. ನೀವು ಗೊಬ್ಬರ ಪದೇ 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 ನೀರು ಹಾಯಿಸೋದ ಅವಶ್ಯಕತೆ ಇರಲ್ಲ. ಒಂದ್ಸಲ ಹಾಕ್ಬಿಟ್ರೆ ಸಾಕು, 25 ಡೇಸ್ ತನಕ. ಮತ್ತೆ ನೀವು 25 ಡೇಸ್ ಆದ್ಮೇಲೆ ಹಾಕ್ಬೋದು. ಮತ್ತೆ ಇನ್ನೊಂದು, ನಿಮ್ಗೆ ಏನಾದರೂ ಸಿಂಪಡಣೆ ಮಾಡೋದಿತ್ತು ಅಂತ ಹೇಳಿದ್ರೆ, ಸಿಂಪಡಣೆ ಕಂಪ್ಲೀಟ್ ಆಗಿ ಈಗ ಕೀಡಿಗಳು, ಹುಳಗಳು ಜಾಸ್ತಿ ಇರುತ್ತೆ, ರೋಗಗಳು ಜಾಸ್ತಿ ಬೀಳ್ತಾ ಇರುತ್ತೆ. ಹಾಗಾಗಿ ಕೀಡಿಗಳು ಬಂದಾಗ ಏನಾಗುತ್ತೆ, ಕಂಪ್ಲೀಟ್ ಆಗಿ ತಪ್ಪಲ ಮೇಲಿಂದ ಏನದ ಕಂಪ್ಲೀಟ್ ಆಗಿ ಅದು ಏನು ಕೆಳಗಡೆ ಮೊಟ್ಟೆ ಇಟ್ಟಿರುತ್ತೆ, ರಿಯಾಕ್ಟಿವಿಟಿ ಮಾಡುತ್ತೆ. ಕಂಪ್ಲೀಟ್ ಆಗಿ ತಳಗಿಂದಿರುವಂತಹ ಒಂದು ಹುಳನ ಸಾಯಿಸುತ್ತೆ. ಮತ್ತೆ ನೀವೇನು ಫರ್ಟಿಲೈಸರ್ ಏನು ಬಳಸ್ತೀರಿ, ಗೊಬ್ಬರ, ಏನು ರಾಸಾಯನಿಕ ಏನು ಸಿಂಪಡಣೆ ಮಾಡ್ತೀರಿ ಹುಳಕ್ಕೆ, ಅದು ಕಂಪ್ಲೀಟ್ ಆಗಿ 50% ವರೆಗೂ ನಿಮಗೆ ಹುಳ ಕೆಮಿಕಲ್ ಅನ್ನು ಕಡಿಮೆ ಮಾಡಿಸುತ್ತೆ. ಹಾಗಾಗಿ ಕಂಪ್ಲೀಟ್ ಆಗಿ ಇದು ಲಿಕ್ವಿಡ್ ರೂಪದಲ್ಲಿ ಇರುತ್ತೆ. ಇದನ್ನು ನೀವು ಒಂದು ಬ್ಯಾರಲ್ಗೆ 120ನ್ನ ಹಾಕೋಬೇಕು. ಇದು 100 ml ಇದೆ. ಓಕೆ, ಇದು ಕಂಪ್ಲೀಟ್ ಆಗಿ ಮೂರು ಗೊಬ್ಬರಗಳನ್ನ ಈಗ ಬಿಟ್ಟಿದ್ದೀವಿ. ಮತ್ತೆ 15 ದಿನದ ಮೇಲೆ ಇದರ ಒಂದು ಫಲಿತಾಂಶ ನಿಮಗೆ ಮತ್ತೆ ಫೋಟೋ ಮೂಲಕ ಮತ್ತು ವಿಡಿಯೋ ಮೂಲಕ ತೋರಿಸ್ತೀನಿ ಅಂತ ಹೇಳ್ತಾ, ಅಂಡ್ ಇವತ್ತು ಯಾರಾದರೂ ಪಪ್ಪಾಯಿ ಕಂಪ್ಲೀಟ್ ಆಗಿ ಯಾವುದೇ ಬೆಳೆ ಆಗಿರಲಿ, ನಿಮಗೆ ಈ ಗೊಬ್ಬರಗಳು ರಾಸಾಯನಿಕ ಕಡಿಮೆಗೊಳಿಸುತ್ತೆ. ಕಂಪ್ಲೀಟ್ ಆಗಿ 50% ವರೆಗೂ ನಿಮ್ಮ ಹಣ ಉಳಿತಾಯ ಆಗುತ್ತೆ. ಅಂಡ್ ನಿಮಗೆ ಕಂಪನಿ ಕಡೆಯಿಂದ ಸಬ್ಸಿಡಿನೂ ಕೂಡ ಬರುತ್ತೆ. ಯಾರು ಜಾಸ್ತಿ ಈಗ 30-45 ಎಕರೆ ಹೊಲಗಳಿದ್ದವರು ಕಲ್ಲಂಗಡಿ ಬೆಳೆ, ಬಾಳೆ ಬೆಳೆ, ಕಬ್ಬನ್ನು ಜಾಸ್ತಿ ಬಳಸ್ತಾ ಇದ್ರೆ ಅವರಿಗೆ ನಿಮಗೆ ಅತಿ ಕಡಿಮೆ ಖರ್ಚಿನಲ್ಲಿ ಇದು ಬರುತ್ತೆ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ. ಅಂಡ್ ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. Thank you so much.